ಆನೇಕಲ್ ಕ್ಷೇತ್ರದ ಶಾಸಕ ಬಿ.ಶಿವಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಬಿ. ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಫೆಬ್ರವರಿ 1ರಿಂದ 4ನೇ ತಾರೀಕಿನವರೆಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಬಿ. ಶಿವಣ್ಣ ಅಭಿಮಾನಿ ಬಳಗದವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ವಿಶೇಷವಾಗಿ ಆನೇಕಲ್ ಕ್ಷೇತ್ರದ ಯುವಕರಿಗೆ ವಿಶೇಷ ಆದ್ಯತೆ ನೀಡಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ರಾಮಲಿಂಗಾರೆಡ್ಡಿ, ಸಂಸದ ಡಿಕೆ ಸುರೇಶ್ ಸೇರಿದಂತೆ ಅನೇಕ ಸಚಿವರು, ಶಾಸಕರು, ಸ್ಥಳೀಯ ಮುಖಂಡರು ಭಾಗವಹಿಸಲಿದ್ದಾರೆ. ಹಾಗೆಯೇ ಒಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ಮೂರನೇ ಬಹುಮಾನವನ್ನು ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸದ್ದಾಂ ರವರು ನೀಡಲಿದ್ದಾರೆ. ಹಾಗೆಯೇ ಊಟದ ವ್ಯವಸ್ಥೆಯನ್ನು ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರ್ಯಕರ್ತರು ಆಯೋಜಿಸಿದ್ದು, ಆನೇಕಲ್ ಕ್ಷೇತ್ರದ ಜನತೆ ಹಾಗೂ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಬಿ. ಶಿವಣ್ಣ ಅಭಿಮಾನಿ ಬಳಗದವರು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿ. ಶಿವಣ್ಣ ಅಭಿಮಾನಿ ಬಳಗದ ಉಸ್ಕೂರು ಮಧುರಪ್ಪ, ಶಂಭಯ್ಯ, ಬೆಸ್ತಮಾನಹಳ್ಳಿ ಯಲ್ಲಪ್ಪ, ಚಂದಾಪುರ ಕೃಷ್ಣಮೂರ್ತಿ, ಸರ್ಪೇಶ್, ಚಿಂತಲ ಮಡಿವಾಳ ಶಿವರಾಮ್, ಶ್ರೀನಾಥ್, ಮನೋಹರ್, ಮಂಜುನಾಥ್, ನವೀನ್, ಸಮಂದೂರು ಕೃಷ್ಣಮೂರ್ತಿ, ಮಂಜುನಾಥ್, ಶ್ರೀನಿವಾಸ್ ಹಾಜರಿದ್ದರು.
ನಮ್ಮ ಆನೇಕಲ್ ಶಾಸಕರಾದಂಥ ಬಿ ಶಿವಣ್ಣವರ ಹುಟ್ಟುಹಬ್ಬದ ಅಂಗವಾಗಿ ಏನು ನಾವು ವರ್ಷ ವರ್ಷನೂ ಪ್ರೋ ಕಬಡ್ಡಿ ಮಾದರಿಯ ಒಂದು ರಾಜ್ಯ ಮಟ್ಟದ ಕಬಡ್ಡಿಯನ್ನು ಏರ್ಪಡಿಸ್ತಾ ಇದ್ವಿ. ಅದಕ್ಕಾಗಿ ಇವತ್ತು ಏನು ನಮ್ಮ ಮೀಡಿಯಾ ಮಾಧ್ಯಮದವ್ರನ್ನ ಕರೆದು ಇವತ್ತು ಏನು ಶಿವಣ್ಣನವರಿಗೆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡೋದು ಯಾವ ರೀತಿ ಮಾಡಬೇಕು ಅಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳು ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ನ ನಾಯಕರುಗಳು ಎಲ್ಲರೂ ಸೇರಿ ನಮ್ಮ ಶಿವಣ್ಣನವರ ಒಂದು ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಏನು ಈ ವರ್ಷ 57ನೇ ವರ್ಷಕ್ಕೆ ಬೀಳ್ತಾ ಇದೆ. ಹಾಗಾಗಿ ಈ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ನಡೆಸಬೇಕು. ಏನು ನಾವು ಪ್ರೋ ಕಬಡ್ಡಿ ಸ್ಟೇಟ್ ಲೆವೆಲ್ ನಡೆಸ್ತಾ ಇದ್ವಿ, ಅದೇ ರೀತಿ ನ್ಯಾಷನಲ್ ಲೆವೆಲ್ ಪ್ರೋ ಕಬಡ್ಡಿಯನ್ನು ನಡೆಸಲಿಕ್ಕೆ ನಾವು ಒಂದು ತಯಾರಿನ ನಡೆಸ್ಕೊಂಡಿದ್ದೀವಿ. ಅದೇ ರೀತಿ ಏನು ನಮ್ಮ ಮೀಡಿಯಾ ಮಾಧ್ಯಮ ಮುಂದೆ ಎಲ್ಲ ನಮ್ಮ ಆನೇಕಲ್ ಕಾಂಗ್ರೆಸ್ನ ಕಾರ್ಯಕರ್ತರು ಹಾಗೂ ಎಲ್ಲ ನಾಯಕರುಗಳು ಬಂದು ಆ ಒಂದು ಹುಟ್ಟುಹಬ್ಬದ ಅಂಗವಾಗಿ ನಡೀತಕ್ಕಂಥ ಕಬಡ್ಡಿನಲ್ಲಿ ಪಾಲ್ಗೊಂಡು ಎಲ್ಲರನ್ನೂ ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಮೊದಲಿಗೆ ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ನಾಯಕರುಗಳನ್ನು ಕೋರ್ಕೊಳ್ತೇನೆ. ಏನು ಶಿವಣ್ಣನವರು ಈಗಾಗಲೇ ನಮ್ಮ ಕಾಂಗ್ರೆಸ್ 3 ಬಾರಿ ಕಾಂಗ್ರೆಸ್ನ MLA ಆಗಿ ನಮ್ಮ ತಾಲೂಕಿನಲ್ಲಿ ಬಹಳ ಕೆಲಸಗಳನ್ನು ಮಾಡಿದ್ದಾರೆ. ಹಳ್ಳಿ ಹಳ್ಳಿಗೂ ಡಾಂಬರ್ ರಸ್ತೆ ಇರ್ಬೋದು, ಹಳ್ಳಿ ಹಳ್ಳಿಗೂ ಕುಡಿಯುವಂಥ ನೀರಿರ್ಬೋದು, ಎಲ್ಲ ರೀತಿ ಒಳ್ಳೆಯ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಬಿ ಶಿವಣ್ಣನವರು ಈ ಬಾರಿ ಏನು 35,000ಗಳ ಮತಗಳ ಅಂತರದಿಂದ ಒಂದು ವಿಜೃಂಭಣೆ ಆಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು ಹಾಗೂ ನಾಯಕರುಗಳಿಗೆ ಒಂದು ಕೃತಜ್ಞತೆ ಹೇಳ್ತಾ, ಅದೇ ರೀತಿ ಏನು ನಮ್ಮ ಶಿವಣ್ಣನವರ ಫೆಬ್ರವರಿ 1ನೇ ತಾರೀಕು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ನಾಯಕರುಗಳು ಎಲ್ಲರೂ ಬಂದು ಆನೇಕಲ್ನಲ್ಲಿ ಪ್ರೊ ಕಬಡ್ಡಿಗೆ ಬಂದು ಭಾಗವಹಿಸ್ಬೇಕಂತ ತಮ್ಮಲ್ಲಿ ನಮ್ಮ ಮೀಡಿಯಾ ಮಾಧ್ಯಮ ಮುಖಾಂತರ ಬೇಡ್ಕೊಳ್ತೇನೆ.
ನಮ್ಮ ಆನೇಕಲ್ಲು ಶಿವಣ್ಣ ಬಳಗದಿಂದ 1, 2, 3ನೇ ತಾರೀಕು 4 ದಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದೀವಿ ಆನೇಕಲ್ಲಲ್ಲಿ. ಈ ಪಂದ್ಯವನ್ನು ವೀಕ್ಷಣೆ ಮಾಡೋಕ್ಕೆ ಸಾರ್ವಜನಿಕರು ಹಾಗೂ ಆನೇಕಲ್ಲಿನ ತಾಲೂಕಿನ ಜನತೆಗೆ ಇದೊಂದು ಅವಕಾಶ ಇದೆ. ಈ ಕಬಡ್ಡಿ ಪ್ರೋ ಕಬಡ್ಡಿ ಮಾದರಿಯಾಗಿಯೇ ಕಬಡ್ಡಿ ಮೂಡಿ ಬರ್ತದೆ ಅವತ್ತು. ಇದು ನಾವೆಲ್ಲ ಮಾಧ್ಯಮ TV ಮುಖಾಂತರ ನೋಡ್ತಾ ಇದ್ವಿ. ಇದು ನೇರವಾಗಿ ನೋಡೋಕ್ಕೆ ಅವನ್ನೆಲ್ಲ ನಮ್ಮ ತಾಲೂಕಿನ ಜನತೆಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಶಿವಣ್ಣ ಬಳಗದವರು. ಇದು ಸಾರ್ವಜನಿಕರು ಇದನ್ನು ಬಳಕೆ ಮಾಡ್ಕೋಬೇಕು. ಅವತ್ತು ಸಾರ್ವಜನಿಕರು ಬಂದು ವೀಕ್ಷಣೆ ಮಾಡಬೇಕಂತ ಕೇಳ್ಕೊಳ್ತೀನಿ.
ಬಿ ಶಿವಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ನಿಮ್ಗೆಲ್ರಿಗೂ ಸ್ವಾಗತವನ್ನು ಬಯಸ್ತೇವೆ. ಏನೋ ಇವತ್ತು ನಮ್ಮ ಹಿರಿಯರು ಹೇಳ್ದಂಗೆ 1ನೇ ತಾರೀಕು ಫೆಬ್ರವರಿ 1 ಹುಟ್ಟಿದಬ್ಬ ಅವ್ರದ್ದು, 2ನೇ ತಾರೀಕು 3, 4ನೇ ತಾರೀಕು ಪಂದ್ಯಾವಳಿಗಳು ಕಂಟಿನ್ಯೂಸ್ ಇರ್ತದೆ. 4ನೇ ತಾರೀಕು ಅಂತಿಮವಾದ ಪಂದ್ಯಾವಳಿಗಳು. ಇದು ಸುಮಾರು 4-5 ವರ್ಷಗಳಿಂದ ನಾವು ನೋಡಿ ನಮ್ಮೆಲ್ಲ ಹಿರಿಯರ ನೇತೃತ್ವದಲ್ಲಿ ನಾವೆಲ್ಲ ನಡ್ಸ್ಕೊಂಡು ಬಂದಿರ್ತೀವಿ. ಈಗಾಗಲೇ ನೀವೆಲ್ಲ ಮೀಡಿಯಾದವ್ರು ನೋಡಿದಿರಿ, ನಾವು ಪ್ರೋ ಕಬಡ್ಡಿ ಮಾದರಿನ ನಾವೆಲ್ಲ ಮಾಡ್ತಾ ಇರ್ತೀವಿ. ಹಂಗಾಗಿ ವರ್ಷ ವರ್ಷನೂ ಬೇರೆ ಏನೋ ಚಟುವಟಿಕೆ ಇಟ್ಕೊಂಡಿರ ಒಂದು ಯುವ ಜನತೆಗೆ ಒಂದು ಮೆಸೇಜ್ ಹೋಗ್ಲಿ ಅಂತೇಳಿ ನಾವು ಇದೆಲ್ಲ ಮಾಡ್ಬೇಕಂತೇಳಿ ನಮ್ಮೆಲ್ಲ ಹಿರಿಯೆಲ್ಲ ಕುತ್ಕೊಂಡು ಮಾತಾಡಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ರಾಜ್ಯ ಅಮೆಚೂರ್ ಕಬಡ್ಡಿ ಅವ್ರ ಕಡೆಯಿಂದ, ಸಂಸ್ಥೆ ಕಡೆಯಿಂದ ಪರ್ಮಿಷನ್ ಈಗಾಗಲೇ ತಗೊಂಡಿದ್ದೀವಿ. ಈ 4 ದಿನ ನಡೆದಿರ್ತಕ್ಕಂಥ ಕಬಡ್ಡಿ ಪಂದ್ಯಾವಳಿಗಳಿಗೆ ತಾವು ಆನೇಕಲ್ ತಾಲೂಕಿನ ಜನತೆ ಬಂದು ಪ್ರತಿ ವರ್ಷದಂತೆ ಯಾವ ರೀತಿ ಬಂದು ಪ್ರೋತ್ಸಾಹಿಸ್ತಾ ಇದ್ರಿ ಅದೇ ರೀತಿ ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಒಂದೊಂದು ತಂಡ ಬರುತ್ತೆ, ಯಾವ್ದಂದ್ರೆ ಕೋಲಾರ, ಬಾಗಲಕೋಟೆ, ರಾಮನಗರ, ಮೈಸೂರು, ಮಂಡ್ಯ, ಈ ತರ ಜಿಲ್ಲೆಗಳು. ಒಂದೊಂದು ಜಿಲ್ಲೆಗೆ 30 ಜಿಲ್ಲೆಗೆ 30 ತಂಡಗಳು ಆಗಮಿಸ್ತೈತೆ. ನಾವು ಮೊದಲೇ ಬಹುಮಾನವನ್ನ ನಮ್ಮ ಹಿರಿಯರಾದ ಸದಮಣ್ಣವರು 1 ಲಕ್ಷ, ಎರಡನೇ ಬಹುಮಾನ 75,000, ಮೂರನೇ ಬಹುಮಾನ 50, ನಾಲ್ಕನೇ ಬಹುಮಾನ 40, ಅಲ್ಲ 40 ಅಂತ ಈಗ ಅನ್ಕೊಂಡಿದೀವಿ. ಮತ್ತೆ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿದೀವಿ. ಮತ್ತೆ ಉಳ್ಕೊಳಕ್ಕೆ ಅವ್ರಿಗೆಲ್ಲ ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಿದೀವಿ. ಮತ್ತೆ ಒಂದು ಎಲ್ಲ ಲಾಸ್ಟಲ್ಲಿ ಯಾರು ಚೆನ್ನಾಗಿ ಆಡಿರ್ತಾರೋ ಅವ್ರಿಗೆ ವಿಶೇಷವಾದಂಥ ಒಂದು ಬಹುಮಾನವನ್ನು ಮಾಡಲಿಕ್ಕೆ ನಾವೆಲ್ಲ ಈಗಾಗಲೇ ಆಲೋಚನೆ ಮಾಡಿದ್ದೀವಿ. ಹಂಗಾಗಿ ಸಾರ್ವಜನಿಕರು ಬರೋದಕ್ಕೆ ಉಳ್ಕೊಳೋದಕ್ಕೆ ಒಳ್ಳೆ ಸುಸಜ್ಜಿತವಾದಂಥ ಒಂದು ಗ್ಯಾಲರಿ ಹಾಕ್ಸಿದೀವಿ, ಮತ್ತೆ ಒಂದು ಸ್ಟೇಜ್ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮುಖ್ಯಮಂತ್ರಿಗಳು ಕೂಡ ಬರ್ಮಾಡ್ಬೇಕು ಅಂತೇಳಿ ನಾವು ಕೂಡ ಮಾತಾಡಿದೀವಿ. ಅದರಲ್ಲೂ ಉಪಮುಖ್ಯಮಂತ್ರಿಗಳು ಕೂಡ ಬರಬೇಕು. ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರದ ಸಚಿವರಲ್ಲಿ ಎಲ್ಲರನ್ನು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಎಲ್ಲರ ಹತ್ರ ನಾವು ಹೋಗಿ ಕೇಳ್ಕೊಳ್ತೀವಿ, ಎಲ್ಲರೂ ಬರಬೇಕು ಈ ಒಂದು ಕಾರ್ಯಕ್ರಮಕ್ಕೆ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲೇ ನಾವು ಆನೇಕಲ್ ಅಂದ್ರೆ ಫೇಮಸ್ ಆಗಿದ್ದೀವಿ ಕಬಡ್ಡಿಗೆ. ಯಾಕಂದ್ರೆ ಬೇರೆ ಕಡೆ ಮಾಡಿದ್ರೆ ನಮ್ಮಷ್ಟು ಸ್ಪೆಷಾಲಿಟಿಯಾಗಿ ಯಾರು ಮಾಡೋದಿಲ್ಲ. ಹಂಗಾಗಿ ಬರೋರಿಗೆ ಬಸ್ ಫೇರ್ ಕೂಡ ವ್ಯವಸ್ಥೆ ಮಾಡ್ಲಿಕ್ಕೆ ಕೂಡ ನಾವು ಆಲೋಚನೆ ಮಾಡಿದ್ವಿ. ಗ್ರಾಮೀಣ ಸೊಗಡು ಇಡೀ ರಾಜ್ಯದಲ್ಲಿ ಈಗಲೇ ಅಮೇಚೂರು ಕೂಡ ನಮ್ಗೆ ಹೇಳಿದ್ದಾರೆ, ನಿಮ್ ತರ ಯಾರು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಕಬಡ್ಡಿ ಮಾಡಲ್ಲ ಅಂತೇಳಿ. ಹಂಗಾಗಿ ಈ ಸರಿ 4 ವರ್ಷಕ್ಕಿಂತ ಈ ಸರಿ ಅದ್ಭುತವಾಗಿ ನಾವು ಕಬಡ್ಡಿಯನ್ನ ಆಯೋಜನೆ ಮಾಡ್ತೇವೆ. ದಯವಿಟ್ಟು ನಮ್ಮ ತಾಲೂಕಿನ ಜನ
ತಾಲೂಕಲ್ಲಿ ಯುವಕರಿಗೆ ಹೇಳ್ತೀರಾ ಅಂತ?
ಅಲ್ಲ, ಯುವಕರು ಕೂಡ ನಾವ್ ಯಾಕಂದ್ರೆ ನಿಮ್ಗೆ ಮಾಡ್ಬೇಕಂತಿದ್ದು, ನಾವು ಹೋದ ವರ್ಷ ಮಾಡಿದ್ವಿ ಗ್ರಾಮೀಣ ಸೊಗಡಿಗೆ ಬರ್ಬೇಕಂತ. ಈಗ ಒಬ್ರಿಗೆ ಮ್ಯಾಟಲ್ ಆಡಕ್ ಬರ್ತೈತೆ, ಒಬ್ರು ಶೂ ಹಾಕೊಂಡು ಆಡಕ್ ಬರಲ್ಲ, ಹಿಂಗಾಗಿದೆ. ನೀವೇನಾದ್ರೂ ನಮ್ಗೆ ಮನವಿ ಮಾಡ್ಕೊಂಡ್ರೆ ನಿಮ್ಗೆ ಸಪರೇಟ್ ಕೋರ್ಟ್ ಹಾಕಿ ನೀವು ಆಡ್ಲಿಕ್ಕೆ ಸಪರೇಟ್ ಪೇಜ್ ಕೊಟ್ಟು ಉತ್ತೇಜನ ನೀಡ್ಲಿಕ್ಕೆ ನಾವು ಅಭಿಮಾನಿ ಬಳಗದಿಂದ ರೆಡಿ ಇದ್ದೀವಿ.
ಅದು ತಾಲೂಕು ಮಾಡಿದವ್ರಿಗೆ ಬೇರೆ ಕೊಡ್ತೀವಿ.
ನಮ್ಮ ರಾಜ್ಯ, ನಮ್ಮ ತಾಲೂಕುವರೆಗೆ ಬ್ಲಾಕ್ ಕಬಡ್ಡಿ ಇದೆಯಲ್ಲ, ಬ್ಲಾಕ್ ಟೂರ್ನಮೆಂಟ್ ಅಂತ ನಿಮ್ಗೆ ಸಪರೇಟ್ ಆದ ವ್ಯವಸ್ಥೆ ಮಾಡ್ತೀವಿ.
ತಾಲೂಕಿಗೆ
ನೀವೇನೇ ಇದ್ರೆ ನಮ್ಮ ನಂಬರ್ ಇದೆ, ನಿಮ್ಗೆಲ್ರಿಗೂ ಪರಿಚಯ ಇದ್ರಿ, ಈ ವಾಹಿನಿ ಮುಖಾಂತರ ಹೇಳ್ಕೊಂತೀವಿ. ನಿಮ್ಗೂ ಕೂಡ ಒಂದು ಸಪರೇಟ್ ಆದಂತ ವ್ಯವಸ್ಥೆ ಮಾಡ್ತೇವೆ, ಸಪರೇಟ್ ಬಹುಮಾನ ಇಡ್ತೇವೆ.
ನಂಬರ್ ಹೇಳ್ಬಿಡ ಹಂಗೆ.
ನೀವೇನ್ ಬೇಜಾರ್ ಮಾಡ್ಕೋಬೇಡಿ. ಈಗ ನಮ್ಮ ನಂಬರು, ಸದ್ದಮ್ಮ ನಂಬರ್ ಎಲ್ಲರದ್ದು ಇದೆ, ಪತ್ರಕರ್ತರು ಸಂಪರ್ಕಿಸಬಹುದು. ನಿಮ್ಗೆ ಸಪರೇಟ್ ಪ್ರೈಸನ್ ಕೂಡ ಇರ್ತೇವೆ, ಸಂಪರ್ಕಿಸಿ ನಮ್ಮನ್ನ. ಇನ್ನೊಂದು 4-5 ದಿನದೊಳಗೆ ಸಂಪರ್ಕಿಸಬೇಕು. ಹತ್ರ ಬಂದು ಸುಮ್ಮನೆ ಗಲಾಟೆ ಮಾಡೋದು, ಬೇರೆಯವ್ರು ಬರ್ತಾರೆ ನಾವು ಬರ್ತಾರೆ ಅನ್ನೋದು ಬೇಡ. 4-5 ದಿನದೊಳಗೆ ನಮ್ಗೆ ಹೇಳಿದ್ರೆ ನಿಮ್ಗೊಂದು ಸಪರೇಟ್ ಆದಂತ ವ್ಯವಸ್ಥೆ ಮಾಡ್ತೀವಿ.
ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಿವಣ್ಣನವರ ಬಳಗದ ವತಿಯಿಂದ ಕಬಡ್ಡಿ ಪಂದ್ಯಾವಳಿಗಳನ್ನು ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾರೆ.
ಆನೇಕಲ್ ತಾಲೂಕಿನಲ್ಲಿ ಶಿವಣ್ಣ ಅಭಿಮಾನಿ ಬಳಗದಿಂದ ಫೆಬ್ರವರಿ 1ನೇ ತಾರೀಕರಂದು ಕಬಡ್ಡಿ ಪಂದ್ಯಾವಳಿಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆ ಪಂದ್ಯಾವಳಿಯು 4 ದಿನ ನಡೆಯುತ್ತೆ. ಈ 4 ದಿನ ನಡಿಬೇಕಾದ್ರೆ ಸುಸಜ್ಜಿತವಾಗಿ ಮಾಡಬೇಕು ಅಂತೇಳಿ ನಾವೆಲ್ಲ ನಾಯಕರುಗಳೆಲ್ಲ ಸೇರಿ ಕುತ್ಕೊಂಡು ಮಾತಾಡಿದ್ವಿ. ಮ್ಯಾಟ್ ಹಾಕಿ ಕಬಡ್ಡಿ ಟೂರ್ನಮೆಂಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಆದರೆ ಕ್ಲಬ್ಬಿಂದ ಇಲ್ಲ ಮಣ್ಣಲ್ಲೇ ಮಾಡಬೇಕು, ಮ್ಯಾಟೇನಾ ಡಿಕ್ಲೇರ್ ಮ್ಯಾಟಲ್ಲೇ ಮಾಡೋಣ ಅಂತ ಡಿಕ್ಲೇರ್ ಆಗಿ ಟೂರ್ನಮೆಂಟನ್ನು ಮಾಡ್ತಾ ಇದ್ದೀವಿ.
ಮ್ಯಾಟೇನೆ. ಹೌದೌದು.
ಈ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಆನೇಕಲ್ ತಾಲೂಕಿನಾದ್ಯಂತ ಪ್ರತಿ ಊರಲ್ಲೂ ಮುಂದೆ ಕಬಡ್ಡಿ ನಡೀತಾ ಇತ್ತು. ಹುಡುಗರು ಊರುಗಳಲ್ಲಿ ಆಡ್ತಾ ಇದ್ರು. ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಪ್ರೊ ಕಬಡ್ಡಿ ರೀತಿಯಲ್ಲೇ ಕಬಡ್ಡಿ ಟೂರ್ನಮೆಂಟನ್ನು ಮಾಡಿ ಆ ಕಬಡ್ಡಿ ಆಡಿರುವಂಥ ವ್ಯಕ್ತಿಗಳು ಅಂದರೆ ನಾವು ಆಡಿದ್ದೀವಿ, ಮಧುರಪ್ಪ ಆಡಿದ್ದಾರೆ, ಸದಾಮಣ್ಣನೂ ಆಡಿದ್ದಾರೆ, ಎಲ್ಲರೂ ಆಡಿದ್ದೀವಿ. ಈ ರೀತಿ ಪ್ರೋತ್ಸಾಹ ಕೊಟ್ಕೊಂಡು ಇದನ್ನು ತುಂಬ ಹೆಚ್ಚಿನ ರೀತಿಯಲ್ಲಿ ಇಡೀ ರಾಜ್ಯ ನೋಡೋ ರೀತಿಯಲ್ಲಿ ಈ ಟೂರ್ನಮೆಂಟನ್ನು ಮಾಡ್ತೀವಿ. ಎಲ್ಲರ ಸಹಕಾರ, ಈ ಜನಗಳ ಸಹಕಾರ, ಮೀಡಿಯಾದವ್ರ ಸಹಕಾರ ಬೇಕು ಅಂತ ಕೇಳ್ಕೊತೀವಿ.
ಬಿ ಶಿವಣ್ಣ ಅಭಿಮಾನಿ ಬಳಗದಿಂದ ಏನು 4-5 ವರ್ಷಗಳಿಂದ ಸತತವಾಗಿ ಒಂದು ಅದ್ದೂರಿ ಕಬಡ್ಡಿ ಪಂದ್ಯಾವಳಿಗಳನ್ನ ಆನೇಕಲ್ನ ASP ಗ್ರೌಂಡಲ್ಲಿ ಆಯೋಜನೆ ಮಾಡಲಾಗಿತ್ತು. ಪ್ರತಿ ವರ್ಷವೂ ಕೂಡ ಬಹಳ ಸಕ್ಸಸ್ ಆಗಿ ಕಾಣ್ತಾ ಇದ್ದೇವೆ. ನಾವು ಇದೊಂದು ಆನೇಕಲ್ನಲ್ಲಿ ಕಬಡ್ಡಿ ಹಬ್ಬ ಅಂತ ಹೇಳಲಾಗ್ತದೆ. ಏನಕ್ಕೆ ನಾವು ಕಬಡ್ಡಿ ಮಾಡೋದ್ರ ಉದ್ದೇಶ ಏನಂತಂದ್ರೆ, ನಮ್ಮ ಆನೇಕಲ್ಲಿರೋ ಹೆಚ್ಚಾಗಿ ಯುವಕರು ಕೂಡ ಒಂದು ಪ್ರೊ ಕಬಡ್ಡಿಗೆ ಸೆಲೆಕ್ಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಮ್ಮ ತಾಲೂಕಲ್ಲಿ ಎಲ್ಲ ಜಿಲ್ಲಾ ಮಟ್ಟದವರು ಮತ್ತೆ ರಾಜ್ಯ ಮಟ್ಟದವರ ಜೊತೆಯಲ್ಲಿ ಆಡ್ಲಿ ಅಂತೇಳಿ ಈ ಒಂದು ವ್ಯವಸ್ಥೆಯನ್ನ ನಮ್ಮ ಬಿ ಶಿವಣ್ಣ ಅಭಿಮಾನಿ ಬಳಗದಿಂದ ಏರ್ಪಡಿಸಿದ್ದೇವೆ. ದಯವಿಟ್ಟು ಎಲ್ಲ ಬಂಧುಗಳು ಬಂದು ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳು ಹಾಗೆ ಎಲ್ಲ
ವಿಶೇಷತೆ ಏನಾಗುತ್ತೆ ಅಂತ ಹೇಳು.
ಅವತ್ತು ಫೆಬ್ರವರಿ 1ನೇ ತಾರೀಕು ಮೊದಲನೇದಾಗಿ ಓಪನಿಂಗ್ ಕಾರ್ಯಕ್ರಮ ಇರ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. 2, 3, 4 ಪಂದ್ಯಾವಳಿಗಳಿರ್ತದೆ. ಅವರ ಒಂದು ಬಿ ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಅದ್ದೂರಿ ಕಬಡ್ಡಿ ಹಬ್ಬವನ್ನ ನಾವೆಲ್ಲ ಬಿ ಅಭಿಮಾನಿ ಬಳಗದಿಂದ ಏರ್ಪಡಿಸಿದ್ದೇವೆ. ತಾವೆಲ್ಲರೂ ಕ್ಷೇತ್ರದಾದ್ಯಂತ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಫೆಬ್ರವರಿ 1ರಂದು ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಹೊನಲು ಬೆಳಕು ಕಬಡ್ಡಿ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಗಣ್ಯರು, ಪಕ್ಷದ ಕಾರ್ಯಕರ್ತರು ಹಾಗೂ ಪಕ್ಷಕ್ಕಾಗಿ ದುಡಿದಂಥ ಎಲ್ಲ ಹಿರಿಯ ನಾಯಕರು, ಮುಖಂಡರುಗಳು ಎಲ್ಲ ಸೇರಿ ಈ ಒಂದು ಕಬಡ್ಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ದಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ತಾಲೂಕು ಅಭಿವೃದ್ಧಿ ಅಧಿಕಾರರಾದಂಥ ಸನ್ಮಾನ್ಯ ಶ್ರೀಯುತ ಬಿ ಶಿವಣ್ಣನವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ಅತಿ ಹೆಚ್ಚಾಗಿ ಎಲ್ಲರೂ ಪ್ರತಿ ಹಳ್ಳಿಯಿಂದನೂ ಒಂದು 200ರಿಂದ 300, 500 ಜನ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವ್ರ ಹುಟ್ಟುಹಬ್ಬಕ್ಕೆ ಆಶೀರ್ವಾದ ಮಾಡಿ ಈ ಒಂದು ಪಂದ್ಯಾವಳಿಗಳನ್ನ ನೋಡಿ ತೃಪ್ತಿ ಪಡ್ಬೇಕಂತೇಳಿ ಅವ್ರ ಹುಟ್ಟುಹಬ್ಬದಲ್ಲಿ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಅಂತೇಳಿ ಹೇಳ್ತಾ ಈ ನಮ್ಮ ನಾಯಕರುಗಳ ಮುಂದೆ ಅವ್ರು ನೂರಾರು ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತೇಳಿ ಆಶೀರ್ವಾದ.
ಪ್ರಿಯ ಶ್ರೀ ಶಾಸಕರ ಅಭಿಮಾನಿ ಬಳಗದಿಂದ ಕಬಡ್ಡಿ ಪಂದ್ಯ ಆಯೋಜನೆ ಮಾಡಿರ್ತಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರುಗಳು ಮತ್ತು ಕ್ರೀಡಾಪಟುಗಳು ಸೇರಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಸಹಕಾರ ಕೊಟ್ಟು ಯಶಸ್ವಿ, ನಮ್ಮ ತಾಲೂಕಿನಾದ್ಯಂತ ಕ್ರೀಡಾಪಟುಗಳು, ನಾಯಕರು ಎಲ್ಲ ಸಹಕಾರ ಕೊಟ್ಟು ಯಶಸ್ವಿ ಮಾಡಬೇಕಂತ.
ಫೆಬ್ರವರಿ 1ನೇ ತಾರೀಕು ನಮ್ಮ ಶಾಸಕರಾದ ಪಿ ಶಿವಣ್ಣನವರ ಏನು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದರ ಪ್ರಯುಕ್ತ ಈ ದಿನ ಈ ಪತ್ರಿಕೋದ್ಯಮದ ಮತ್ತೆ ಪ್ರೆಸ್ ಮೀಟ್ ಏನು ಇಟ್ಕೊಂಡಿದ್ದಾರೆ. ಈ ಎಲ್ಲ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರಗಳು. ಮತ್ತು ಏನು ಆ ದಿನ ಫೆಬ್ರವರಿ 1, 2, 3 ಮತ್ತು 4 ಪ್ರೊ ಕಬಡ್ಡಿ ಆಯೋಜನೆ ಮಾಡಿರ್ತಾರೆ. ಇದಕ್ಕೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನಮ್ಗೆಲ್ಲರಿಗೂ ವಂದಿಸ್ತೀನಿ.
ವಿಶೇಷವಾಗಿ ನಮ್ಮ ನಾಯಕರುಗಳ ಒಂದು ಮುಂದಾಳತ್ವದಲ್ಲಿ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರಾದಂಥ ಬಿ ಶಿವಣ್ಣನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಬಿ ಶಿವಣ್ಣವರ ಬಳಗದ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ರೀತಿಯಲ್ಲಿ ವಿಶೇಷವಾಗಿ ಹಳ್ಳಿ ಜೋಡಿನ ಒಂದು ಕಬಡ್ಡಿ ಪಂದ್ಯಾವಳಿಗಳನ್ನು ಈ ಶಿವಣ್ಣ ಬಳಗದ ವತಿಯಿಂದ ಏರ್ಪಡಿಸ್ತೇವೆ. ಸಾರ್ವಜನಿಕರು, ಹಿತೈಷಿಗಳು, ನಾಯಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮಗದೊಮ್ಮೆ ಪ್ರಾರ್ಥಿಸಿಕೊಳ್ತೇನೆ.
ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರ ಹುಟ್ಟುಹಬ್ಬ ಆಚರಣೆಯ ವೇಳೆ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳನ್ನು ನಮ್ಮ ಜನಪ್ರಿಯ ಶಾಸಕ ಬಿ ಶಿವಣ್ಣವರ ಅಭಿಮಾನಿ ಬಳಗದ ವತಿಯಿಂದ ಏರ್ಪಡಿಸಿದ್ದಾರೆ. ದಯವಿಟ್ಟು ಆನೇಕಲ್ ತಾಲೂಕಿನ ಎಲ್ಲ ಕಾಂಗ್ರೆಸ್ ಬಂಧುಗಳು, ಕಾರ್ಯಕರ್ತರು ಹಾಗೂ ಎಲ್ಲ ಗ್ರಾಮಸ್ಥರು ಬಂದು ವೀಕ್ಷಣೆ ಮಾಡಿ ಈ ಗ್ರಾಮೀಣ ಸೊಗಡನ್ನು ಹೆಚ್ಚಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ನಾಯಕರು ಶ್ರಮಪಟ್ಟು ತುಂಬ ಶ್ರಮದಿಂದ ಮಾಡ್ತಾ ಇದ್ದೀವಿ. ಇದು ಯಶಸ್ವಿಯಾಗಲಿ ಅಂತ ಹೇಳ್ತಾ ನಮ್ಮ ಜನಪ್ರಿಯ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ನಮ್ಮ ರಾಷ್ಟ್ರೀಯ ಆಟ ಇದು ಕಬಡ್ಡಿ. ಆ ಕಬಡ್ಡಿ ಪಂದ್ಯ ಗಂಡುಗಲಿಗಳ ಆಟ, ಕಬಡ್ಡಿ ಪಂದ್ಯ ಅಂತ ಹೇಳ್ತಾರೆ. ಹಾಗಾಗಿ ಈ ಆಟಕ್ಕೆ ಪ್ರಥಮ ಬಹುಮಾನ, ಎಲ್ಲ ಬಹುಮಾನಗಳನ್ನು ನಮ್ಮ ಮಿತ್ರರಾದಂಥ ಶಂಭಯ್ಯ, ಸದ್ದಾಮ್ ಅವರು ಈ ಪಂದ್ಯಾವಳಿಗಳನ್ನು, ಎಲ್ಲ ಪಂದ್ಯಗಳನ್ನು ಅವರೇ ಕೊಡುಗೆಯಾಗಿ ನೀಡ್ತಾ ಇದ್ದಾರೆ ಅಂತ ನಮ್ಮ ಶಿವಣ್ಣ ಬಳಗದಿಂದ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ.